ಬರ್ರಿ ಸಿದ್ದು. ದಿನಾಂಕ ಜೂನ್ ಒಂಬತ್ತರಂದು ಕತ್ರಾದಿಂದ ಶಿವಕೋಡಿಗೆ ತೆರಳುತ್ತಿದ್ದಂಥ ಆ, ವೈಷ್ಣೋದೇವಿ ಯಾತ್ರಾರ್ಥಿ ಯಾತ್ರಾರ್ಥಿಗಳ ಮೇಲೆ ಆ, ಪಾಕಿಸ್ತಾನ ಪೋಷಿತ ಜಿಹಾದಿ ಭಯೋತ್ಪಾದಕರು ದಾಳಿ ನಡೆಸಿ ಹತ್ತು ಜನ ಮರಣ ಹೊಂದಿದ್ದಾರೆ ಮತ್ತು ನಲವತ್ತಕ್ಕೂ ಹೆಚ್ಚು ಜನ ಈ ಘಟನೆಯೊಳಗೆ ಗಾಯಗೊಂಡಾರೆ. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ದೇಶಾದ್ಯಂತ ಇವತ್ತು ಎಲ್ಲ ಜಿಲ್ಲಾ ಕೇಂದ್ರ ಮತ್ತು ತಾಲೂಕು ಕೇಂದ್ರದೊಳಗೆ ಇವತ್ತು ಪ್ರತಿಭಟನೆಗೆ ಕರೆ ಕೊಟ್ಟದ. ಅದಕ್ಕೆ ನಾವು ಇವತ್ತೆಲ್ಲರೂ ಸೇರೇವಿ. ಈ ಘಟನೆಯನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ಇದನ್ನು ತೀವ್ರವಾಗಿ ಖಂಡಿಸ್ತೀವಿ. ಮತ್ತು ಹೊಸದಾಗಿ ಆಯ್ಕೆಯಾದಂಥ ಸರ್ಕಾರಕ್ಕೆ ಈ ಇದರ ಹಿಂದೆ ಇರತಕ್ಕಂಥ ಪಾಕಿಸ್ತಾನ ಪಾಕಿಸ್ತಾನದ ಮೇಲಾಗಲಿ ಮತ್ತು ಈ ಭಯೋತ್ಪಾದಕರಿಗೆ ಸ- ಸಹಕಾರ ಕೊಡುವಂಥ ಅಲ್ಲಿಯ ಸ್ಥಳೀಯರ ಮೇಲಾಗಲಿ ಕಠಿಣ ಕ್ರಮ ಕೈಗೊಳ್ಳಬೇಕಂತಂದು ನಾವು ಈ ಮೂಲಕ ಆ, ಜಿಲ್ಲಾಧಿಕಾರಿಗಳು ಮತ್ತು ರಾಜ್ಯಪಾಲರ ಮೂಲಕ ನಾವು ಮನವಿ ಮಾಡಲಿಕ್ಕೆ.
ತಮ್ಮ ಹೆಸರು ಸರ್?
ಅನುದೀಪ್ ಕುಲಕರ್ಣಿ, ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಸಹ ಕಾರ್ಯದರ್ಶಿ.